Welcome to our channel. Please subscribe my channel.
ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳು. ಪಿಸುಗುಟ್ಟುವ ಗ್ಯಾಲರಿ ಇರುವ ಐತಿಹಾಸಿಕ ಕಟ್ಟಡ ಯಾವುದು? ಜಾಮಿಯಾ ಮಸೀದಿ, ಸಂಗೀತ ಮಹಲ್, ಇಬ್ರಾಹಿಂ ರೋಜಾ, ಗೋಳಗುಮ್ಮಟ. ಸರಿಯಾದ ಉತ್ತರ ಗೋಳಗುಮ್ಮಟ. ಕೆಳಗಿನವುಗಳಲ್ಲಿ ಯಾವ ರಾಜ್ಯವು ಭಾರತದ ಬಯೋಟೆಕ್ ರಾಜಧಾನಿಯಾಗಿದೆ? ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ, ಪಶ್ಚಿಮ ಬಂಗಾಳ. ಸರಿಯಾದ ಉತ್ತರ ಕರ್ನಾಟಕ. ಬಹುತೇಕ ಭಾರತೀಯ ಕುಟುಂಬಗಳು ಯಾವುವು? ರಾಜಪ್ರಭುತ್ವ ಪ್ರಧಾನ, ಸಮ್ಮಿತೀಯ ಪ್ರಧಾನ, ಮಾತೃಪ್ರಧಾನ, ಪಿತೃಪ್ರಧಾನ. ಸರಿಯಾದ ಉತ್ತರ ಪಿತೃಪ್ರಧಾನ. ಭಾರತೀಯ ಸಮಾಜದ ರಚನೆ ಮತ್ತು ಸಾಂಸ್ಕೃತಿಕ ಮಾದರಿಗಳು ಯಾವುದರಿಂದ ಗುರುತಿಸಲ್ಪಡುತ್ತವೆ? ಸಂಸ್ಕೃತಿ, ವೈವಿಧ್ಯತೆ, ಏಕತೆ, ಜನಾಂಗೀಯತೆ. ಸರಿಯಾದ ಉತ್ತರ ವೈವಿಧ್ಯತೆ. ಭಾರತದ ಪ್ರಬಲವಾದ ಧರ್ಮವೆಂದರೆ ಯಾವುದು? ಇಸ್ಲಾಂ, ಕ್ರಿಶ್ಚಿಯನ್, ಬೌದ್ಧ, ಹಿಂದೂ. ಸರಿಯಾದ ಉತ್ತರ ಹಿಂದೂ. ಭಾರತೀಯ ಸಮಾಜವು ಒಂದು ಮುಕ್ತ ಸಮಾಜ, ಶ್ರೇಣೀಕೃತ ಸಮಾಜ, ಅವಲಂಬಿತ ಸಮಾಜ, ಸಂಘರ್ಷ ಸಮಾಜ. ಸರಿಯಾದ ಉತ್ತರ ಶ್ರೇಣೀಕೃತ ಸಮಾಜ. ಇಂಗ್ಲಿಷ್ ಇನ್ ಕ್ಯಾಸ್ಟ್ ಎಂಬ ಪದವು ಯಾವ ಪದದಿಂದ ಉತ್ಪತ್ತಿ ಹೊಂದಿದೆ? ಕಾಸ್ಟ್, ಕೆಸ್ಟ್, ಕಾಸ್ಟಾ, ಕಾಂಬ. ಸರಿಯಾದ ಉತ್ತರ ಕಾಸ್ಟಾ. ಬಾಂಗ್ಲಾದೇಶವು ಅಸ್ತಿತ್ವಕ್ಕೆ ಬಂದ ವರ್ಷ? 1970, 1971, 1972, 1973.
ಸರಿಯಾದ ಉತ್ತರ 1971. ವಿಶ್ವ ಜೀವ ವೈವಿಧ್ಯ ದಿನವೆಂದು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? 22 ಮೇ, 22 ಮಾರ್ಚ್, 22 ಜೂನ್, 16 ಏಪ್ರಿಲ್. ಸರಿಯಾದ ಉತ್ತರ 22 ಮೇ. ಪ್ರಥಮವಾಗಿ ಪರಮಾಣು ಸ್ಫೋಟ ನಡೆಸಿದ ಸ್ಥಳ ಯಾವುದು? ಮುಂಬೈ, ಪೋಖ್ರಾನ್, ಶ್ರೀಹರಿಕೋಟ, ಸಿಂಗ್ರೌಲಿ. ಸರಿಯಾದ ಉತ್ತರ ಪೋಖ್ರಾನ್.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.